ನಿಲ್ಸಿದ್ರು, ಎರಡು ಬಾಕ್ಸ್ ಬಂದ್ಬಿಟ್ಟು ಹದಿನಾಲ್ಕು ಒಂದು ಒಂದಕ್ಕೆ ಒಂದು ಬಂತು. ನಂದು ಒಂದು ಮೊದಲನೇ ಸೀರಿಯಲ್ ನಂಬರ್ ಒಂದಿತ್ತು. ಈ ನಮ್ಮವೆಲ್ಲ ಒಂದಕ್ಕೂ ಹಾಕಿ ಒಂದಕ್ಕೆ ಹಾಕಿ ಎಲ್ಲ ಈ ಬಾಕ್ಸಲ್ಲಿ ಒಂದಕ್ಕೆ ಅದು ಎರಡು ಮುಕ್ಕಾಲು ಸಾವಿರ ಮೂರು ಸಾವಿರ ಹಾಕ್ಬಿಟ್ರಂತೆ. ಸೊ ಈ ಎಲ್ಲ ಕೆಲವು ಸರಿ ಬ್ಯಾಡ್ ಟೈಮ್ ಇದ್ದಾಗ ಆಗುತ್ತೆ. ಜಸ್ಟ್ ಫೈವ್ ಮಿನಿಟ್ಸ್ ಡಿಫ್ರೆನ್ಸಲ್ಲಿ ಒಬ್ಬನ ತಗ್ಸೋಕ್ಕಾಗಲ್ಲ ನಾವು. ಹೀಗೆ ಇರ್ತವೆ ಅದೆಲ್ಲ. ನಾನೇನು ಈ ಅಪ್ಸ್ ಅಂಡ್ ಡೌನ್ಸ್ ಐದು ಮೂವತ್ತೇಳು ಸೋತೆ. ಎರಡನೇ ಸರಿ ಎರಡು ಸಾವಿರ ಒಂದು ವರ್ಷ ಆದ್ಮೇಲೆ ಆಯಮ್ಮ ಬಂದರು, ಕುಮಾರಸ್ವಾಮಿ ಮನೆಯವರು, ಅವ್ರಿಗೂ ನಿಂತರು ಎರಡು ಸಾವಿರ ಓಟು ಸೋತೆ ನಾನು. Only two thousand, matter of thousand difference ಅಷ್ಟೆ. ಇಲ್ಲ ಐನೂರ ಮೂವತ್ತು ಓಟ್ಗೆ ಅಂದರೆ ಇನ್ನೂರ ಎಂಬತ್ತು ಮುನ್ನೂರು ಓಟ್ ವ್ಯತ್ಯಾಸ ಆಗಿದೆ ಗೆಲ್ತಿದ್ದೆ. ಹಾಗೆ ಅನ್ಕೊಂಡು ನಾನು ಯಾರನ್ನೂ ಬ್ಲೇಮ್ ಮಾಡಲ್ಲ, it is my fate ಅಂತ ಅಂದ್ಕೊಂಡು ಇರ್ತೀನಿ. ಆಮೇಲಿಂದ ಆಯಿತು ಹದಿನೆಂಟರಲ್ಲಿ ಸೋತೆ ತಿರ್ಗ ಕೆಲಸ ಮಾಡಿ. ಅವಾಗಿನ ಇದು ಕೆಲವರು ಅರ್ಶಿನ ಕುಂಕುಮ ಸೀರೆ ಇವೆಲ್ಲ ತಗೊಂಬಂದು ಅವಾಗ ಸೋತೆ. ನನಗೇನು ಸೋಲು ಗೆಲುವು ಎರಡನ್ನೂ ನಾನು ಒಂದೇ ರೀತಿಯಲ್ಲಿ ಸ್ವೀಕಾರ ಮಾಡೋನು. ಅಧಿಕಾರನೂ ಅಷ್ಟೇ, ಬಂದರೆ ಅಧಿಕಾರ ಜನಪರವಾಗಿ ಕೆಲಸ ಮಾಡ್ತೀವಿ. ಅಧಿಕಾರ ಇಲ್ಲದೆ ಇದ್ರೆ ಏನು ನಮ್ಮ ಮಾತು ನಡೀತದೋ ಅಷ್ಟು ಅಷ್ಟು ಸೀಮಿತವಾಗಿ ಮಾಡ್ತೀವಿ. ಇದು ನನ್ನ ಇದು ನನ್ನ ಕಳೆದ ಐವತ್ತು ವರ್ಷದ ರಾಜಕೀಯ ಇತಿಹಾಸದಲ್ಲಿ ನಾನು ನಡೆದು ಬಂದಿರ್ತಕ್ಕಂಥ ರೀತಿ. ಮತ್ತು ನಾನು ಯಾವತ್ತೂ ಸುಳ್ಳು ಹೇಳೋನು ಅಲ್ಲ, ಮೋಸ ಮಾಡೋನು ಅಲ್ಲ, ದುಡ್ಡು ಹೊಡೆಯೋನು ಅಲ್ಲ. ಹ್ಞೂ ಗೊತ್ತಾಯ್ತಾ? ದುಡ್ಡು ಹೊಡೆಯೋನು ಅಲ್ಲ, ಸುಳ್ಳು ಹೇಳೋನು ಅಲ್ಲ. ಸ್ವಾರ್ಥಕ್ಕೋಸ್ಕರ ನಾನು ಯಾವತ್ತೂ ಸುಳ್ಳು ಹೇಳಿಲ್ಲ. ಬೇರೆ ಯಾರಿಗಾರ ಒಂದು ಅನುಕೂಲ ಆಗಲಿ ಬೇಕಾದ್ರೆ ಸುಳ್ಳು ಹೇಳಿರ್ತೀನಿ. ಯಾರಿಗೋ ಒಬ್ಬ ನಂಬಿರೋ ಅವನಿಗೆ ಒಂದು ಅನುಕೂಲ ಆಗಬೇಕು ಅಂತ ಒಂದು ಸುಳ್ಳು ಹೇಳಿರ್ತೀನಿ, ಅಧಿಕಾರಿಗಳಿಗೋ ಇನ್ನೊಬ್ಬರು. ಬಟ್ ಸ್ವಂತಕ್ಕೆ ಮಾತ್ರ ನಾನು ಯಾವತ್ತೂ ಸುಳ್ಳು ಹೇಳಿಲ್ಲ. ಇದು ನಾನು ಬಂದಿರೋದು. ಇವತ್ತು ಪಾಪ ಜನ ಎಲ್ಲ ನಮಗೆ ಅವ್ರ ವಿಶ್ವಾಸ ನೋಡಿದ್ರೆ ನಮ್ಗೆ ಅಧಿಕಾರ ಇಲ್ಲಿರ ಹಾಳಾಗೋಗ್ಲಪ್ಪ, ಇವ್ರ ವಿಶ್ವಾಸ ಸಾಯೋವರೆಗೂ ನಾನು ಉಳಿಸ್ಕೊಂಡು ಹೋಗುವಷ್ಟು ದೇವ್ರು ನನಗೆ ಶಕ್ತಿ ಕೊಟ್ಟರೆ ಸಾಕು ಅಂತ ನಾನು ದೇವರಲ್ಲಿ ಪ್ರಾರ್ಥನೆಯೂ ಮಾಡಿದ್ದೀನಿ. ಮನಸ್ಸಲ್ಲೂ ಕೂಡ ನೂರಾರು ಸರಿ ಅದನ್ನು ಒಂದು ಭಾವನೆ ವ್ಯಕ್ತ ಮಾಡಿದ್ದೀನಿ. ಏನೆಲ್ಲ ನಿಮ್ಮ ಇವರೆಲ್ಲ ಬಂದ್ಬಿಟ್ಟವ್ರೇನು?
ಹ್ಞೂ ಸ್ವಾಮಿ, ಬಂದಿದೆ ಸ್ವಾಮಿ. ಹುಡುಗನ ಕರ್ಕೊಂಡು ಒಂದು ಐವತ್ತು ಗಾಡಿಯಲ್ಲಿ.
ಅದೆಲ್ಲ ಬಂದಿದ್ರು ಎಲ್ಲ ಗಂಗಣ್ಣಿಗೆ ಹೇಳು, ಮನೆಗಳೆಲ್ಲ ಇವ್ರು ಮಾಡಿಸಿದ್ದು ಅಧ್ಯಕ್ಷರು ಅಧ್ಯಕ್ಷರವರು
ಹ್ಞೂ ಸ್ವಾಮಿ, ನೀವೇ ಸ್ವಾಮಿ ಮಾಡಿಸಿದ್ದು ನಿಮ್ಮ ಕಾಲದಾಗ ಸ್ವಾಮಿ.
ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಮನೆ ಕಟ್ಟಿಸ್ತಾರೆ.
ಮನೆಗಳು, ಆಸ್ಪತ್ರೆ, ರೋಡು, ಚರಂಡಿ ಎಲ್ಲ ನಿಮ್ಮ ಇದ್ರಲ್ಲೇ ಆಗಿತ್ತು ಸ್ವಾಮಿ.
ಇಲ್ಲಿ ನಮ್ಮಲ್ಲಿ ಒಂದು ಪಾಪ ಇದಾರೆ ಇಲ್ಲಿ ಪಕ್ಕದಲ್ಲಿ, ಅವರು ಈ ಮಂಡ್ರು ಕಾಲೋನಿ ಮಂಡ್ರು ಕಾಲೋನಿ ಅಂತ ಕರೆಯೋರು. ಮಂಡ್ರು ಅಂತ ಹೇಳಿದ್ರೆ ನಾಯಕರ ಜಾತಿನಲ್ಲಿ ಪ್ರಿಮಿಟಿವ್ಸ್ ಅವರು, ಅವರೇ ಒರಿಜಿನಲ್ಲು. ನಾವು ಈ ಕೋತಿ ಮಂಗನಿಂದ ಮಾನವ ಹೆಂಗಾದ ಹಂಗೆ ಇವರು ಮಂಡ್ರಿಂದ ನಾವೆಲ್ಲ ನಾಯಕರಾಗಿರೋದು, ಗೊತ್ತಾಯ್ತಾ? ನಮ್ಮ ಇನ್ಸ್ಟಿಂಕ್ಟ್ ಅಲ್ಲಿಂದ ಇರ್ತದೆ. ಪಾಪ ಅವರು ವಿದ್ಯೆ ಇಲ್ಲ, ಬುದ್ಧಿ ಇಲ್ಲ. ಇವನೊಬ್ಬ ಹೆಂಗೋ ಓದ್ಕೊಂಡ್ಬಂದಿದ್ದ ಇವನು. ನಾನು ಇವನಿಗೊಂದು ಯಾವುದೋ ಕೆಲಸ ಕೊಟ್ಟೆ, ಇವನು ದಿವಸ ಕೆಲಸ ಮಾಡಿದ್ರೆ ಎಲ್ಲ ಉಟ್ಟು ಹೋಗ್ಬಿಟ್ಟ. ತಿರ್ಗಾ ಆಮೇಲೆ ಬಂದ, ಇನ್ನೇನು ಮಾಡೋದು ಅನ್ಕೊಂಡು ತಿರ್ಗಾ ಅವನಿಗೆ ಅದೇ ಕೆಲಸ ಕಂಟಿನ್ಯೂ ಮಾಡಿಕೊಡ್ತಾ ಇದ್ದ.
ಒಬ್ಬರು ವಿದ್ಯೆಗೆ ಹೋಗ್ತಿರ್ಲಿಲ್ಲ, ಮಕ್ಕಳೆಲ್ಲ ಬಿಚ್ಚಕ್ಕೆ ಹೋಗೋದು ಟೌನ್ಗೆ. ಅವರು ದೊಡ್ಡವರೆಲ್ಲ ಅಲ್ಲಿ ಇಲ್ಲಿ ಅವರು ಮದುವೆ ಮನೆ ಅಲ್ಲಿ ಇಲ್ಲಿ ಕೆಲ್ಸಕ್ಕೆ ಹೋಗೋದು. ಈ ಥರ ಬಡತನ. ಅವ್ರು ಮಲಗಬೇಕಂದ್ರೆ ಪೈಪಿಗೆ ಬೆಡ್ ಮಾಡಿಬಿಟ್ಟು ಅದಕ್ಕೆ ಸೀರೆ ಕಟ್ಕೊಂಡು ಮಲ್ಕೊಳ್ಳೋರು. ಅಲ್ಲೇನು ಹೆಗ್ಗಣ ಹಾವು ಏನು ಬಂದರು ಅವಕ್ಕೇನು ಆಗ್ತಾನೆ ಇರಲಿಲ್ಲ. ಅಷ್ಟು ಅವರು ಅಮಾನವೀಯವಾಗಿ ಜೀವನ ಮಾಡ್ತಾಯಿದ್ರು. ಇವ್ರ ಕಾಲದಲ್ಲಿ ಅವ್ರಿಗೆಲ್ಲ ಮನೆಗೆಲ್ಲ ಕಟ್ಸ್ಕೊಟ್ಟು ಈಗ ಪ್ರತಿ ಮನೆಯಲ್ಲೂ ಸ್ಕೂಲು ಕಾಲೇಜ್ಗೆ ಹೋಗ್ತಾರೆ. ಪ್ರತಿಯೊಬ್ಬರು ಕೂಡ ಸಣ್ಣ ಪುಟ್ಟ ವ್ಯಾಪಾರ ಮಾಡ್ತಾರೆ. ಒಂದು ಗುಜರಿ ಸಾಮಾನು ಇರ್ಬೋದು, ಇನ್ನೊಂದು ಇರ್ಬೋದು ಮಾಡ್ತಾರೆ. ಎಲ್ಲ ಟೂ ವೀಲರ್ ಇಟ್ಕೊಂಡವ್ರೆ, ಮನೆಯಲ್ಲೆಲ್ಲ ಟಿ ವಿ ಹಾಕೊಂಡವ್ರೆ. ನೋಡಿದ್ರೆ ನನಗೆ ಭಾಳ ಸಂತೋಷ ಆಗ್ತದೆ. ಅಟ್ಲೀಸ್ಟ್ ಅಷ್ಟು ಕುಟುಂಬಗಳು ಬಾ ಇದರಲ್ಲಿ ಒಂದು ಅವರು ಕೂಡ ನಾಗರಿಕರಂತೆ ಜೀವನ ಮಾಡುವಂಥ ವಾತಾವರಣ ಸೃಷ್ಟಿ ಆಯ್ತಲ್ಲ ಅಂತೇಳಿ ಖುಷಿ ಪಡೋದು.
ಸರ್, ಇವ್ರ ಕಾರ್ಯಕರ್ತ ಕಾರ್ಯಕರ್ತರೆಲ್ಲ ಮೂರ್ನಾಲ್ಕು ದಿನದಿಂದ ತುಂಬಾ ಬೃಹತ್ ಪ್ರತಿಭಟನೆ ಮಾಡಿದ್ದಾರೆ.
ಹಾಂ,
ರಿವೋಕ್ ಮಾಡಬೇಕು ಅನ್ನುವಂಥ ಅವ್ರ ಮನವಿ ಇದೆ.
ಯಾವ ರಿವೋಕು?
ಅಂದ್ರೆ ನಿಮ್ಗೆ ಸಚಿವ ಸ್ಥಾನ ಮತ್ತೆ ಕೊಡಬೇಕು ಅಂತ.
ಸಚಿವ ಸ್ಥಾನ ಸಮಯ ಬಂದಾಗ ತಗೋತೀನಿ ನಡೀರಿ, ಅದಕ್ಕೆ ಯಾಕೆ ಬಂದು?
ಇದೇ ಅವರು ಇದೇ ಅವರು
ಹಾಂ, ಯಾಕೆ ಏನೋ ಅನುಮಾನ ಇದೆಯಾ?
ಅಲ್ಲ, ಗಟ್ಟಿ ಧ್ವನಿ ಹೇಳ್ತಾರೆ
ನಾನು ನೋಡಿ, ಇದುವರೆಗೆ ನನ್ನ ಜೀವಮಾನದಲ್ಲಿ ಸಣ್ಣ ಹುಡುಗನಿಂದ, ಚಿಕ್ಕ ಹುಡುಗನಿಂದ, ಫಸ್ಟ್ ಸ್ಟ್ಯಾಂಡರ್ಡ್ ಹುಡುಗನಿಂದನೂ ಕೂಡ ನಾನು ಏನೇನು ಆಗಬೇಕು, ಏನು ಗಳಿಸ್ಬೇಕು ರಾಜಕೀಯವಾಗಿ, ಮತ್ತು ಯಾವ ಥರ ಇರ್ಬೇಕು ನಾನು ಅಂತ ಅನ್ಕೊಂಡ್ಬಂದಿದ್ದೀನಿ. ನಮ್ಮ ಸ್ನೇಹಿತರು ಹೆಂಗಿರ್ಬೇಕು ಅಂತ ಅನ್ಕೊಂತಿದ್ದೀನಿ. ಅವೆಲ್ಲನೂ ಸಾಧಿಸಿದ್ದೀನಿ ಇದುವರೆಗೆ. ಇದು ಹೇಳ್ತಾ ಇದೆಯಲ್ಲ, ಇದನ್ನು ಸಾಧಿಸ್ತೀನಿ, ಏನು ತೊಂದರೆ ಏನಿಲ್ಲ. ಇದು
ಸರ್, ಹೈಕಮಾಂಡ್ ಕನ್ವಿನ್ಸ್ ಆಗ್ತಾರೆ ಅಂತ.
ಕನ್ವಿನ್ಸ್ ಆಗ್ತಾರೆ ಅಂತ ನನಗೆ ವಿಶ್ವಾಸ ಇದೆ. ಯಾಕೆಂದರೆ ಅಲ್ಲಿ ಒಂದು ಅದೊಂದು ಜನಗಳು ಕೆಲವು ಡೆಲ್ಲಿನಲ್ಲಿ ಆ ವಿರುದ್ಧವಾಗಿ ವ್ಯವಸ್ಥಿತವಾಗಿ ಮಾಡೋರು ಇರಬಹುದೇನೋ ಅಂತ ಅನ್ಕೊಂತೀನಿ. ನಾವು ವ್ಯವಸ್ಥಿತವಾಗಿ ಯಾರನ್ನಾದ್ರೂ ಮುಗಿಸ್ಬೇಕು ಅಂತಂದ್ರೆ ನಮಗೇನು ವಿದ್ಯೆ ಬರಲ್ಲ ಅಂತಲ್ಲ, ನಮಗೂ ಬರ್ತದೆ. ಆದರೆ ನಾವು ಮಾಡೋಕ್ಕೆ ಸಮಯ ಯಾಕೆ ವೇಸ್ಟ್ ಮಾಡ್ಬೇಕು ಅದಕ್ಕೆ? ಅದೇ ಸಮಯ ಯಾರು ಜನಗಳಿಗೆ ಏನಾದರೂ ಒಳ್ಳೇದು ಮಾಡುವಂಥದ್ದಕ್ಕೆ ಉಪಯೋಗ ಮಾಡೋಣ ಅನ್ಕೊಂಡು ನಾನು ಸಮಯ ಯಾವುದಕ್ಕೆ ಉಪಯೋಗ ಮಾಡಬೇಕು, ಯಾವುದಕ್ಕೆ ಮಾಡಬಾರ್ದು ಅನ್ನೋದು ತೀರ್ಮಾನ ಮಾಡಿ ಒಳ್ಳೆ ಕೆಲಸಕ್ಕೆ ಉಪಯೋಗ ಮಾಡೋಣ ಅಂತ ಇದ್ದೀನಿ ಅಷ್ಟೇ.
ಕಾಣದ ಕೈ ಕೆಲಸ ಮಾಡೋದಂತ, ಕಾಣದ ಕೈ ಕೆಲಸ ಮಾಡೋದಂತ.
ಕಾಣದ ಕೈ ಕೆಲಸ ಮಾಡಿದ್ರೆ ಮತ್ತೆ ಹೆಂಗೆ ಏಕಾಏಕಿ ತೀರ್ಮಾನ ಬರ್ಬೇಕಂದ್ರೆ ಏನಪ್ಪ? ಮುಖ್ಯಮಂತ್ರಿಗಳಿಗೆ ಗೊತ್ತಿಲ್ಲ. ಅವರು ಮನೆಯಿಂದ ವಿಧಾನಸೌಧಕ್ಕೆ ಬರೋ ಅಷ್ಟೊತ್ತಿಗೆ ನೀವು ಮಾಧ್ಯಮ ತೋರಿಸಿದ್ರೆ ಕಾರಲ್ಲೇ ಬಾಗ್ಲಾಕೊಂಡು ಮಾತಾಡ್ತಿದ್ರಲ್ಲ, ಅದೇ ವಿಷಯ. ಕಾರಲ್ಲಿ ಬಾಗ್ಲಾಕೊಂಡು ಒಂದು ಇಪ್ಪತ್ತು ನಿಮಿಷ ಕಾರಲ್ಲೇ ಮಾತಾಡಿದ್ದಾರೆ. ಪಾಪ ಅವರು ಹೈಕಮಾಂಡ್ ಕನ್ವಿನ್ಸ್ ಮಾಡೋಕ್ಕೆ ಪ್ರಯತ್ನ ಮಾಡಿದ್ದಾರೆ. ಹೈಕಮಾಂಡ್ ಅವ್ರು ಇಲ್ಲ, ಒಂದು ತೀರ್ಮಾನ ಆಗಿದೆ ಅಂತಂದ್ರೆ ಅವರು ವಿಧಿ ಇಲ್ಲ, ಹಿಂಗಿದೆ ಕಣೆ ಅಂದ್ರು. ಆಯ್ತು ಬಿಡಿ ಸರ್, ಹೋಗ್ಲಿ, ಏನು ತೊಂದರೆ ಇಲ್ಲ.
ನಮಗೇನೀಗ ರಾಜ್ಯದಲ್ಲಿ ಒಳ್ಳೆ ಸರ್ಕಾರ ಕೊಡ್ತಾರೆ, ಜನಪರವಾಗಿ ಕೆಲಸ ಇದೆ, ಗ್ಯಾರಂಟಿಗಳು ಇವೆಲ್ಲ ಜನಗಳಿಗೆಲ್ಲ ಮುಟ್ಟಿದ್ದಾವೆ. ಅಭಿವೃದ್ಧಿ ಕೆಲಸಗಳು ನಾವೆಲ್ಲ ನಿರೀಕ್ಷೆ ಮಾಡೋ ವೇಗದಲ್ಲಿ ನಡೀದೇ ಇರ್ಬೋದು, ಆದರೆ ಯಾವುದೇ ನಿಂತಿಲ್ಲ. ಈಗ ಅವರೆಲ್ಲ ಕಡೆ ಹೋದಾಗ ಐನೂರು ಕೋಟಿ ಸಾವಿರ ಕೋಟಿವರೆಗೂ ಕಾಮಗಾರಿಗಳೆಲ್ಲ ಮಂಜೂರು ಮಾಡಿ ಅವಕ್ಕೆಲ್ಲ ಶಂಕುಸ್ಥಾಪನೆ ಮಾಡ್ತಾ ಇಲ್ವಾ? ಈಗ ನಮ್ಮಲ್ಲೂ ಕೂಡ ನೋಡಿ, ಕೆರೆಗೆ ನೀರು ತುಂಬಿಸೋದು ಮುನ್ನೂರು ಕೋಟಿ ಇದು ಕೆಲಸ ಅದು ಈಗಾಗಲೇ ನಡೀತಾ ಇದೆ ನಮ್ಮಲ್ಲಿ. ಮತ್ತೆ ಈ ನಮ್ಮಲ್ಲಿ ಇಲ್ಲಿ ಅಮೃತ ಇದರಲ್ಲಿ ಮತ್ತೆ ಟೌನಲ್ಲಿ ರೋಡ್ಗಳ ಕೆಲಸ ಎಲ್ಲ ಶುರುವಾಗಿದ್ದಾವೆ. ಮತ್ತೆ ಹಳ್ಳಿಗಳಲ್ಲೂ ಕೂಡ ಎಲ್ಲೆಲ್ಲಿ ನಮ್ಮ ಗ್ರಾಮ ನಮ್ಮ ರಸ್ತೆ ಅದೇನೋ ಎಲ್ಲ ಸ್ಕೀಮ್ಗಳು ಬೇರೆ ಬೇರೆ ಹೆಸರುಗಳು ಇಟ್ಕೊಂಡವ್ರೆ. ಹಳ್ಳಿಗಳಲ್ಲೂ ಕೂಡ ರಸ್ತೆಗಳು ಅವೆಲ್ಲ ಮಾಡ್ತಿದ್ವಿ. ಈಗ ಸೋಮಣ್ಣ ಲೋಕಸಭಾ ಸದಸ್ಯರಾಗಿ ನಮ್ಮ ಪ್ರತಿನಿಧಿ ಆದ ಮೇಲೆ ನಮಗೆ ಸುಮಾರು ಈಗಾಗಲೇ ಒಂದು ಹದಿನೆಂಟು ಇಪ್ಪತ್ತಾರು ಇಪ್ಪತ್ತು ಮೂವತ್ತು ಕೋಟಿಯಷ್ಟು ಕಾಮಗಾರಿಗಳಿಗೆ ಹಣ ಬಿಡುಗಡೆ ಮಾಡಿಸ್ಕೊಟ್ಟವ್ರೆ ಕೇಂದ್ರದಿಂದ. ಅಲ್ಲಿ ಮುದ್ದೇನಹಳ್ಳಿ ಹತ್ರ ಒಂದು ಬ್ರಿಡ್ಜು ಹದಿನೆಂಟೂವರೆ ಕೋಟಿ, ಹದಿನೆಂಟು ಕೋಟಿ ಮೂವತ್ತ್ನಾಲ್ಕು ಲಕ್ಷ ಏನೋ,
ಹದಿನೆಂಟು. ಹಾಂ,
ಇನ್ನೊಂದು ಎಂಟು ಕೋಟಿ ಯಾವುದು ಅಲ್ಲಿ ಒಂದು ಕಲ್ದೇಪುರದ್ದು ಒಂದು ರಸ್ತೆ, ಇನ್ನೊಂದು ಮೂರು ಕೋಟಿ,
ಅದೇ ಕಲ್ದೇವಪುರದ ಹತ್ರ ಒಂದು ಮೂರು ಕೋಟಿ ಇಲ್ಲಿ ಕಸ್ಬಾ ಹೋಬಳಿಗೆ.
ಇನ್ನೊಂದು ಮೂರು ಕೋಟಿ, ಹದಿನೆಂಟು ಮೂವತ್ತು ಪ್ಲಸ್ ಒಂದು ಎಂಟು ಒಂದು ಮೂರು ಇಪ್ಪತ್ತೊಂಬತ್ತು ಕೋಟಿ ಅಷ್ಟಿದೆ. ಇದು ಏಯ್ಟಿ ಕ್ರೋಸ್ ಬರ್ತದೆ ನಮಗೆ.
ಇಪ್ಪತ್ತೊಂಬತ್ತು ಕೋಟಿ.
ಪಾಪ ಅವರೆಲ್ಲ ಕೆಲಸ ಮಾಡಿದ್ರೆ ನಾವು ಅವ್ರಿಗೊಂದು ಅಭಿನಂದನೆ ಹೇಳ್ಬಿಟ್ರೆ, ನಮ್ಮ ಕ್ಷೇತ್ರದ ಪ್ರತಿನಿಧಿಯಾಗಿ ಕೇಂದ್ರದಲ್ಲಿ ಸಚಿವರಾಗಿ ನಮ್ಮ ಮಧುಗಿರಿ ಕ್ಷೇತ್ರಕ್ಕೆ ಇಷ್ಟು ಅನುಕೂಲ ಮಾಡಿದ್ದಾರೆ. ಅದೇ ಥರ ಕೊರಟಗೆರೆಗೂ ಮಾಡಿದ್ದಾರೆ. ಕೊರಟಗೆರೆಗೂ ಒಂದು ನಲ್ವತ್ತು ಕೋಟಿ ಅಷ್ಟು ಬಂದಿದೆ ದುಡ್ಡು. ನಾವು ಹಂಗಂತ ಅಂದ ಕ್ಷಣಕ್ಕೇನೆ ಓ ರೇವ ಸೋಮಣ್ಣನ ಹೋಗ್ಬಿಟ್ಬಿಟ್ರು ರಾಜಣ್ಣ ಅಂತ ಹೇಳೋದು ಏನು ಮಾಡೋದು
ಬಿಜೆಪಿ ಹೋಗ್ತೀರಾ ಅನ್ನುವಂಥ ಅದೊಂದು ಪುಕಾರಿ.
ನೋಡಿ.
ಶ್ರೀರಾಮುಲು ಕರೀತಿದ್ರು ಸರ್ ಜೋರಾಗಿ.
ಶ್ರೀರಾಮುಲು ನಾನೇ ಕಾಂಗ್ರೆಸ್ ಕರ್ಕೊಂಬರ್ತೀನಿ ಅವ್ರಿಗೆ. ಶ್ರೀರಾಮುಲುಗೆ ನನಗೆ ಏನಾಗಿದೆ ಪಾಲಿಟಿಕ್ಸಲ್ಲಿ ನನಗೆ ಹಿರಿತನ ಇದೆ. ಇವರೆಲ್ಲ ಇನ್ನೂ ಚಿಕ್ಕ ಚಿಕ್ಕವರಿದ್ದಾಗಲೇ ನಾವೆಲ್ಲ ರಾಜಕೀಯದಲ್ಲಿ ಬೆಳೆದಿದ್ದು. ಆ ಒಂದು ಪ್ರೀತಿಗೆ ವಿಶ್ವಾಸಕ್ಕೆ ರಾಮುಲು ಹೇಳಿರ್ಬೋದು, ಶಿವನಗೌಡ ನಾಯಕ್ ಹೇಳಿರ್ಬೋದು, ನಮ್ಮ ರಾಜುಗೌಡ ಹೇಳಿರ್ಬೋದು, ಸುರ್ಪುರದವರು ವಿಶ್ವಾಸಕ್ಕೆ ಹೇಳಿರ್ಬೋದು, ಹೇಳಿಲ್ಲ ಅಂತ ಅಲ್ಲ. ನಾನು ಅವ್ರು ಹೇಳ್ಬಿಟ್ರು ಅಂತ ನಾನು ಹೋಗೋಕ್ಕಾಗ್ತದ? ಯಾಕೆ ಹೋಗ್ಬೇಕು? ಏನಿದೆ ಕಾಂಗ್ರೆಸ್ ಏನು ಕಡಿಮೆ ಮಾಡಿದೆ ನಿಮಗೆ? ಏನಪ್ಪ ಕಡಿಮೆ ಮಾಡಿದೆ ಹೇಳಿ? ಇರ್ಬೋದು, ಇವೆಲ್ಲ ಫೇಸಸ್ ಇರ್ತವೆ, ಇವೆಲ್ಲ ಅಪ್ಸ್ ಆ್ಯಂಡ್ ಡೌನ್ಸು ಇವೆಲ್ಲ ಇರ್ತವೆ. ನಾನು ಭಾಷಣದಲ್ಲಿ ಹೇಳಿದ್ನಲ್ಲ, ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಡಿಸೆಂಬರ್ ತರ್ಟಿ ಫಸ್ಟ್ ದೇವರಾಜ ಅರಸು ಕರ್ನಾಟಕ ಭವನದಲ್ಲಿ ಮಲಿಕೊಳ್ಳುವಾಗ ಮುಖ್ಯಮಂತ್ರಿಯಾಗಿ ಮಲಿಕೊಂಡು ಬೆಳಿಗ್ಗೆ ಅಷ್ಟೊತ್ತಿಗೆ ಚರಣ್ ಸಿಂಗ್ ಡಿಸ್ಮಿಸ್ ಮಾಡಿಬಿಟ್ಟು ರಾತ್ರೋರಾತ್ರಿ ಎಲ್ಲ ಮಂತ್ರಿಗಳು ಮನೇಲಿರೋ ಫೈಲ್ಗಳು ಬೀಗ ಹೊಡೆಸಿ ಎಲ್ಲ ಆಯಾ ಸೆಕ್ರೆಟರಿಗಳು ತಗೊಂಡೋಗಿ ಅವ್ರ ಚೇಂಬರಲ್ಲಿ ಹಾಕೊಂಡು ಬೀಗ ಹಾಕಿ ಗವರ್ನರ್ಗೆ ರಿಪೋರ್ಟ್ ಮಾಡ್ಬೇಕು ರಾತ್ರಿನೇ ಎರಡು ಗಂಟೆ ಮೂರು ಗಂಟೆಗೆ ಹಂಗೆ ಮಾಡೋದು. ಬೆಳಗ್ಗೆ ಅವ್ರು ಇದ್ದಾಗ ಹಿಂಗೆ ಆಗ್ಬಿಟ್ಟಿದೆ ಅಂತಂದ್ರೆ ಮಾಚಿ ಆಗ್ಬೋದು. ಮಲಗೋವಾಗ ಮುಖ್ಯಮಂತ್ರಿ ಏಳು ಅಷ್ಟೊತ್ತಿಗೆ ಮಾಚಿ. ಹಿಂಗೆ ರಾಜಕೀಯದಲ್ಲಿ ಯಾವ್ದು ಯಾವ ಸಂದರ್ಭದಲ್ಲಿ ಹೆಂಗಾಗ್ತದೆ ಅನ್ನೋದನ್ನ ಯಾರು ಊಹೆ ಮಾಡಿ. ಈಗ ನಾನು ಈಗ ನಂದು ಎಕ್ಸಿಟ್ಟು ಸಿ ಎಮ್ಮು ಮನೆಯಿಂದ ವಿಧಾನಸೌಧಕ್ಕೆ ಹೋಗಿ ಕಾರ್ ಇಳಿಯುವಾಗ ಅವ್ರಿಗೆ ಫೋನ್ ಬಂತು. ಕಾರಲ್ಲಿ ಹತ್ತು ನಿಮಿಷ ಫೋನ್ ಮಾಡಿ ಮಾತಾಡಿ ಮುಗಿದೋಯ್ತು. ಅದಕ್ಕೆಲ್ಲ ಏನು ಬೇಸರ ಪಟ್ಕೊಳ್ಳುವಂಥದ್ದು ಏನಿಲ್ಲ ಪಾಪ.
ಸರ್, ಕಾರಣ ಏನು?
ಕಾರಣ ಏನಿದ್ದಾವೆ ನಾನು ಡೆಲ್ಲಿಗೆ ಹೋಗಿ ಬಂದಮೇಲೆ ಅವೆಲ್ಲ ಡೀಟೇಲ್ ಹೇಳಿ.
ಅಲ್ಲ, ಇದೇ ಹೇಳಿಕೆ ಕಾರಣನಾ?
ಸರ್, ಒಂದು ಈಗ ನಿಮ್ಮ ಸ್ಟೇಟ್ಮೆಂಟ್ಗಳ ಕಾರಣ ಅನಿಸುತ್ತೆ ನಿಮಗೆ ಪರ್ಸನಲ್ ಆಗಿ ನಿಮ್ಮ ಸ್ಟೇಟ್ಮೆಂಟ್ ಕಾರಣನಾ?
ಅಲ್ಲಲ್ಲ, ಈ ಮಠದ ಸರ್.
ಸ್ಟೇಟ್ಮೆಂಟ್ಗಳು ನೋಡಿ, ಯಾವ ಸ್ಟೇಟ್ಮೆಂಟ್ ಯಾವ ಸ್ಟೇಟ್ಮೆಂಟಲ್ಲಿ ನಾವೇನು ಯಾರಿಗೆ ಬೈಯಕ್ಕೆ ಹೋಗಿದ್ದೀನಿ?